ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ, ಅಜೀಜ್ ನಗರ, ಹೈದರಿ ನಗರ, ಮುಳಬಾಗಿಲು. ದಿನಾಂಕ ಹದಿನೈದು ಆರು ಎರಡು ಸಾವಿರದ ಹದಿನೆಂಟರಂದು ಶನಿವಾರದಂದು ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ, ಅಜೀಜ್ ನಗರ, ವಾರ್ಡ್ ನಂಬರ್ ಟ್ವೆಂಟಿ ಶಾಲೆಯ ಮಕ್ಕಳಿಗೆ ಕನ್ನಡ ರಕ್ಷಣಾ ವೇದಿಕೆ ಹಾಗೂ ಸಿಜಿ ಮತ್ತು ಇಡಿ ತಂಡ ಹೈದರಿ ನಗರ, ಮುಳಬಾಗಿಲು ಸಹಯೋಗದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದನೇ ತರಗತಿ ಸೇರಿರುವ ಮಕ್ಕಳಿಗೆ ಶಾಲಾ ಬ್ಯಾಗ್, ನೋಟ್ ಪುಸ್ತಕ, ಪೆನ್ಸಿಲ್ ಹಾಗೂ ಇತರೆ ಸಾಮಗ್ರಿಗಳನ್ನು ನೀಡಲಾಯಿತು. ಹಾಗೆಯೇ ಎರಡರಿಂದ ಐದನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳಿಗೂ ಸಹ ನೋಟ್ ಪುಸ್ತಕ, ಪೆನ್, ಪೆನ್ಸಿಲ್, ಇತರೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ಶಾಲೆಯಲ್ಲಿ ಒಟ್ಟು ಅರವತ್ಮೂರು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ನಗರಸಭೆ ಸದಸ್ಯರಿಗೆ ಹಾಗೂ ಪಂಚಾಯಿತಿ ಸದಸ್ಯರಿಗೆ ಮನವಿ ಮಾಡಿದ ಕರವೇ ಅಧ್ಯಕ್ಷರು ಹುಸೇನ್. ಈ ಸಂದರ್ಭದಲ್ಲಿ ಗಣ್ಯ ವ್ಯಕ್ತಿಗಳು, ಶಾಲಾ ಶಿಕ್ಷಕರು, ಮಕ್ಕಳು ಉಪಸ್ಥಿತರಿದ್ದರು.
वबरकातुहू। जैसे कि आज बरोज़ हफ्ता पंद्रह तारीख छठवां महीना दो हज़ार चौबीस को जो हमारी उर्दू स्कूल सरकारी क्रिया प्राथमिक शाले यानी कि सरकारी government Urdu lower primary school Azizia मस्जिद यानी कि अजीज़िया नगर हैदरी नगर के इस स्कूल में हमारे रक्षणा वेदी के तरफ से और हमारी सीजी और ईडी टीम की जानिब से जो बच्चों को इस्तेमाल होने वाले तालीमी अशिया यानी कि इस्तेमाल में होने वाले तालीमी अशिया यहाँ पर मुहैया किया, यहाँ पर तमाम बच्चों को दस्तियाब की। तो यानी कि इनका मकसद यही है कि बच्चे हमारे देश के मुस्तकबिल होते हैं, क्योंकि इस बात को मद्देनज़र रखते हुए जो बच्चा तालीमी यानी कि तालीम से सैराब होगा वो अपने मुल्क का नाम रोशन करेगा। इस बात को मद्देनज़र रखते हुए, क्योंकि तालीम ही याफ्ता इंसान अपने वालिदैन की यानी कि तमाम पड़ोसों की पड़ोसियों की और दीगर मोहल्ले की अपनी और तमाम ख़ानदान की तरक्की के लिए तालीम ही एक मुस्तकबिल बनाने के लिए तालीम ही एक ऐसा वाहिद रास्ता है जो तालीम से ही अपना नाम सरपरस्त यानी कि तमाम का नाम इस दुनिया के अंदर रोशन कर सकता है।
तो मुअज़्ज़िज़ हज़रात, अस्सलामु अलैकुम वरहमतुल्लाहि।
इस बात को मद्देनज़र रखते हुए आज ये यहाँ पर एक छोटा सा एक प्रोग्राम मुनक़िद किया गया। तो मैं तमाम का फिर से एक बार मेरे दिल की अमीर तरीन गहराइयों के साथ मैं तमाम का एक ही लफ्ज़ में तमाम का मैं शुक्रिया अदा करता हूँ। अस्सलाम वालेकुम वरहमतुल्लाहि वबरकातुहू।
ಅಸ್ಸಲಾಂ ಅಲೈಕುಮ್. ನಾನು ಮೊದಲನೇದಾಗಿ ಬಾಬಾ ಹೈದರಿ ಸಫ್ದರ್ ಗುರುಗಳನ್ನ ನೆನಪು ಮಾಡ್ಕೊಂತ, ಹಾಗೆ ಕುರುಡುಮಲೆ ಗಣಪತಿ ಸ್ವಾಮಿಗಳನ್ನ ನೆನಪು ಮಾಡ್ಕೊಂತ, ಇವತ್ತು ವಾರ್ಡ್ ನಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತು ವಾರ್ಡ್ ನಂಬರ್ ಇಪ್ಪತ್ತಲ್ಲಿರುವಂತಹ ಬಾಬಾ ಹೈದರಿ ಸಫ್ದರ್ ಗುರುಗಳನ್ನ ನೆನಪು ಮಾಡ್ಕೊಂತ, ಹಾಗೆ ಕುರುಡುಮಲೆ ಗಣಪತಿ ಭಗವಂತನ ನೆನಪು ಮಾಡ್ಕೊಂತ ಇವತ್ತು ಹೈದರಿ ನಗರ್ ಸರ್ಕಾರಿ ಉರ್ದು ಶಾಲೆಯಲ್ಲಿ ಪೆನ್ನು ಮತ್ತೆ ಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ಏನು ವೇದಿಕೆ ಮೇಲೆ ಎಲ್ಲರೂ ಕೂಡ ಆಸೀನರಾಗಿದ್ದಾರೆ. ಇದಕ್ಕೆ ಮುಖ್ಯ ಕಾರ್ಯಕರ್ತರು ಒಬ್ಬರ ಹೆಸರು ಹೇಳಬೇಕಾಗಿದೆ ಈ ವೇದಿಕೆಯಲ್ಲಿ. ನಮ್ಮ ಈ ಪುಸ್ತಕ ವಿತರಣೆಗೆ ನಾನು ಮೆಡಿಕಲ್ ಜನರಲ್ ಮೆಡಿಕಲ್ನ ಅಯಾಜಣ್ಣನವ್ರಿಗೆ ನಾನು ಕೇಳಿದಾಗ ಮಕ್ಕಳಿಗೆ ಎಷ್ಟು ಪುಸ್ತಕ ಬೇಕಾದ್ರೂ ಕೂಡ ನಾನು ಕೊಡಲಿಕ್ಕೆ ಸದಾ ಸಿದ್ಧನಿದ್ದೀನಿ ಅಂತ ಹೇಳಿದ್ರು. ಹೇಳಿದ ತಕ್ಷಣ ಒಂದು ಅಂಗಡಿಯಲ್ಲಿ ಹೋಗಿ ನಾನು ಅಂಗಡಿಯಲ್ಲಿ ಅಡ್ರೆಸ್ ಹೇಳ್ತೀನಿ, ಅಂಗಡಿಯಲ್ಲಿ ತಗೊಳ್ಳಿ ಅಂತ ಹೇಳಿದ್ರು. ಇವತ್ತು ಈ ಪುಸ್ತಕ ಅವರು ಮನಸ್ಫೂರ್ತಿಯಾಗಿ ಬಡ ಮಕ್ಕಳಿಗೆ ಕೊಡ್ತಿದ್ದಾರೆ. ಅವರಿಗೆ ಆ ಬಾಬಾ ಹೈದರಿ ಸಫ್ದರ್ ಗುರುಗಳ ಆಶೀರ್ವಾದ ಸದಾ ಇರ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೋರ್ಕೊಂತೇನೆ. ಹಾಗೆ ಅವರ ಸುಪುತ್ರರಾಗಿರುವಂತಹ ತೋಸಿಫಣ್ಣರು ಕೂಡ ಅಷ್ಟೇ, ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ, ಒಂದು ಸಮಾಜ ಸೇವೆಗೆ ಮುನ್ನೊ ಮುಂಚು ಮುನ್ನುಂಚಲಿದ್ದಾರೆ. ಅವರು ಕೂಡ ನಾವು ಭಗವಂತನ ಆಶೀರ್ವಾದ ಸದಾ ಇರ್ಲಿ ಅಂತ ಹೇಳ್ತೀನಿ. ಹಾಗೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಮ್ಮ ರಕ್ಷಣಾ ವೇದಿಕೆ ಸದಸ್ಯರು, ಮುಖಂಡರು ಕೂಡ, ಸರ್ಕಾರ ಶಬೀರಣ್ಣವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ಭಗವಂತನ ಆಶೀರ್ವಾದ ಸದಾ ಇರ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಹಾಗೆ ನಮ್ಮ ವಾರ್ಡಿನ ಮಸೀದಿಯ ಮುಖ್ಯಸ್ಥರಾಗಿರುವಂತಹ ಶಬೀರಣ್ಣನವರು ಕೂಡ ಮೊನ್ನೆ ತಾನೇ ಒಂದು ಕನ್ನಡ ಶಾಲೆಗೆ, ಉರ್ದು ಶಾಲೆಗೆ, ಬಶೀರಣ್ಣನವರು ಕನ್ನಡ ಶಾಲೆಗೆ ಒಂದು ಉರ್ದು ಶಾಲೆಗೆ ಪುಸ್ತಕವನ್ನು ವಿತರಣೆ ಮಾಡಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಇಂಥ ಒಳ್ಳೆ ಕಾರ್ಯಕ್ರಮಗಳು ಮಾಡಬೇಕು. ಅವರು ಕೂಡ ಆ ಬಡ ಮಕ್ಕಳ ಆಶೀರ್ವಾದ, ಮಕ್ಕಳ ಒಂದು ತಂದೆ ತಾಯಿ ಆಶೀರ್ವಾದ, ಆ ಭಗವಂತನ ಆಶೀರ್ವಾದ ಸದಾ ಇಲ್ಲಿ ನಮ್ಮ ಬಶೀರಣ್ಣನವರಿಗೆ ನಾನು ಮನಸ್ಫೂರ್ತಿಯಾಗಿ ಕೋರ್ಕೊಂತೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ತಾಲೂಕಿನ ಅಧಿಕಾರಿಗಳಾಗಿರುವಂತಹ ಶೋಭಾ ಮೇಡಮ್ ಅವರೇ, ಶೋಭಾ ಮೇಡಮ್ ನಾನು ನಾನು ಹೇಳಿದೆ, ಮೇಡಮ್ ಈ ತರ ನಮ್ಮ ವಾರ್ಡಲ್ಲಿ ಇಪ್ಪತ್ತನೇ ವಾರ್ಡಲ್ಲಿ ಒಂದು ಬಡ ಮಕ್ಕಳ ಉರ್ದು ಶಾಲೆಯಲ್ಲಿ ಒಂದು ಪುಸ್ತಕ ವಿತರಣೆ ಮಾಡಬೇಕು, ಬ್ಯಾಗ್ ವಿತರಣೆ ಮಾಡಬೇಕು ಅಂತ ಹೇಳಿದಾಗ, ಸರ್ ಖಂಡಿತವಾಗ್ಲೂ ನಾನು ಆ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದ್ರೆ ನಾನು ಇಷ್ಟೊಂದು ಮಾಡಿಕೊಂಡು ನಿಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಆ ದುರಾದೃಷ್ಟ ಆಗುತ್ತೆ. ಖಂಡಿತವಾಗ್ಲೂ ನಿಮ್ಮ ಒಂದು ವಾರ್ಡಲ್ಲಿರುವಂತಹ ಸರ್ಕಾರಿ ಉರ್ದು ಶಾಲೆಗೆ ಖಂಡಿತವಾಗ್ಲೂ ಬಂದು ನನ್ನ ಒಂದು ಅನಿಸಿಕೆ, ನನ್ನ ಒಂದು ನಾಲ್ಕು ಮಾತುಗಳನ್ನ ಮಾತಾಡಿ ಮಕ್ಕಳನ್ನ ಒಂದು ಮುಂದಿನ ಭವಿಷ್ಯವನ್ನ ರೂಪಿಸ್ಕೋಬೇಕು ಅಂತ ಒಂದು ಈ ಕಾರ್ಯಕ್ರಮಕ್ಕೆ ಬಂದು ಮಕ್ಕಳ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ, ನಾವ್ ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಮಾತಾಡ್ಬೇಕು ಅನ್ನೋದನ್ನ ಹೇಳಿ ಮಕ್ಕಳ ಭವಿಷ್ಯವನ್ನ ನಿರ್ಮಾಣ ಮಾಡಿ ಒಂದೆರಡು ಮಾತನ್ನ ಮಾತಾಡೋದು ತುಂಬಾ ಅದ್ಭುತವಾಗಿ ಮಾತಾಡೋದು ಮೇಡಮ್. ನಿಜವಾಗ್ಲೂ ನಿಮ್ಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಹೇಳ್ತಾ, ಹಾಗೆ ನಮ್ಮ ಶಿಕ್ಷಣ ಸಂಘದ ಉಪಾಧ್ಯಕ್ಷರಾಗಿರುವಂತಹ Bhaskar ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
Bhaskar Reddy Bhaskar Reddy.
ಅವರು ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ಕೊಂತ, ಹಾಗೆ ನನ್ನ ವೇದಿಕೆಯಲ್ಲಿ ಅವಾಗ ಅವಾಗ ಹಂಚ್ಕೊಂತ ಇರ್ತೀವಿ. ನನ್ನ ಪಕ್ಕದಲ್ಲಿ ಕುತ್ಕೊಂಡಾಗ ನನಗೆ ಭಾಸ್ಕರಣ್ಣ ಹೇಳ್ತಿರ್ತಾರೆ, ನೀನ್ ಒಳ್ಳೆ ಕೆಲಸಗಳು ಮಾಡ್ತಾ ಇದೀಯ ಹುಸೇನ್, ಸದಾ ನಾನು ಯಾವತ್ತೂ ಕೂಡ ನಿನ್ ಬೆನ್ನಲ್ಲಿ ನಿಂತೀನಿ, ನಿನ್ ಜೊತೆ ನಾನು ಯಾವತ್ತೂ ಕೂಡ ಇರ್ತೀನಿ, ನಿನ್ಗೆ ಯಾವತ್ತೂ ಬೇಕು ಅವಶ್ಯಕತೆ ಬೇಕಾದ ನಾನು ನೆನಪಾಡ್ಕೊಂಡು ನಾನು ಬರ್ತೀನಿ ಅಂತ ಹೇಳಿದ್ರು. ನಿಮಗೂ ಕೂಡ ಭಗವಂತನ ಆಶೀರ್ವಾದ ಸದಾ ಇರ್ಲಿ ಸರ್.